So I am teaching how to become a niswarth. वो निस्वार्थ से आपका सूक्ष्म बॉडी एक्टिवेट होगा, you will reach in front of God.
ನಮಸ್ಕಾರ ವೀಕ್ಷಕರೇ. ಸೊ ಗುರುಗಳದ್ದು ವಿಚಾರಣೆ SMS meditation, ಅದರಲ್ಲಿ ಸೂರ್ಯಂದು ಮತ್ತು ಚಂದ್ರಂದು ನಾವು ಮಾತಾಡ್ತಾ ಇದ್ವಿ ಲಾಸ್ಟ್ ಎಪಿಸೋಡಲ್ಲಿ. ಅದನ್ನು ಮತ್ತೆ ಕಂಟಿನ್ಯೂ ಮಾಡ್ತೀನಿ. ಸೊ ಅದಕ್ಕೂ ಮೊದಲು ಮತ್ತೊಬ್ಬರು ನಮಗೆ ಅಂದರೆ ಗುರುಗಳು ಹತ್ರ ಹೋಗಿ SMS meditation ಮಾಡಿಕೊಂಡು ಒಂದಷ್ಟು ಅನುಭವ ಆಗಿದೆ ಕನ್ನಡದವರು. ಅವರನ್ನು ನಾನು ಒಂದಷ್ಟು ಜನ ಮಾತಾಡ್ಸೋಣ ಅಂತ ರೆಡಿ ಮಾಡಿಕೊಂಡಾಗ ಒಂದಷ್ಟು ಜನಕ್ಕೆ ಫೋನ್ ಹಚ್ಚಿ ಮಾತಾಡ್ತಾ ಇದ್ದೀನಿ. ಅದರಲ್ಲಿ ಒಬ್ರಿಗೆ ಫೋನ್ ಹಚ್ಚಿದ್ದೀನಿ. ಸೊ ಅವ್ರನ್ನ ಮಾತಾಡಿಸಿ ಅವ್ರ ಅನುಭವನ ಕೇಳಿಬಿಟ್ಟು ಆಮೇಲೆ ಕಂಟಿನ್ಯೂ ಮಾಡ್ತೀವಿ. ಸೊ ಮೇಡಮ್ ನಮಸ್ಕಾರ.
ನಮಸ್ಕಾರ.
ರೀತಾ ಪತ್ತಾರ್ ಅಂತೇಳಿ ಇವರು ನಮ್ಮ ಬಳ್ಳಾರಿಯವರಲ್ಲ ಮೇಡಮ್ ನೀವು?
ಹೌದು, Ballari district Sandur.
Okay madam, ಈಗ SMS ಮೆಡಿಟೇಷನ್ನಲ್ಲಿ ನಿಮಗೆ ಏನು ಅನುಭವ ಆಗಿದೆ ನಮ್ಮ ವೀಕ್ಷಕರ ಮುಂದೆ ಚಿಕ್ಕದಾಗಿ ತಿಳಿಸಿ ಮೇಡಮ್.
ಓಕೆ, ನಾನು ಆಕ್ಚುಲಿ ಮೆಡಿಟೇಷನ್ ಅಂತ ಬಂದಾಗ ನಾನು ಆಲ್ಮೋಸ್ಟ್ 8 ಇಯರ್ಸ್ ಇಂದ ಸುಮಾರು ಗುರುಗಳಿಂದ ಕೆಲವೊಂದು ವಿದ್ಯೆಗಳನ್ನೆಲ್ಲ ಕಲ್ತ್ಕೊಂಡಿದ್ದೆ.
ಓಕೆ.
ಸೊ ಅದಾದ್ಮೇಲೆ ನನಗೆ ಈ ಒಂದು ಆಜ್ಞಾಚಕ್ರ ಇದನ್ನೆಲ್ಲ ಇವರು ಒಂದು ಸಡನ್ ಆಗಿ ನಮ್ಗೆ ಸೂರ್ಯ ಧ್ಯಾನ ಚಂದ್ರ ಧ್ಯಾನದಿಂದ ನಮ್ಗೆ ಡೈರೆಕ್ಟ್ ಆಗಿ ಬೇಗನೆ ಆ ವಿಜುವಲೈಸೇಷನ್ ಆಗುತ್ತೆ ಅನ್ನೋ ಒಂದು ವಿಚಾರ ನಾನು ಇವು ನಿಮ್ಮ ಮೀಡಿಯಾ ಇಂದ ನೋಡೇ ನಾನು ಅಲ್ಲಿ ಹೋಗಿದ್ದು. ಸೊ ಹೋಗಾದ್ಮೇಲೆ ಅವಾಗ ಏನಾಯ್ತು, ಫಸ್ಟ್ ಡೇ ನನಗೆ ಸ್ವಲ್ಪ ಹೀಲಿಂಗ್ಸ್ ಆಯ್ತು. ಏನು ಹೋಗಿದ್ದಿನ ಫಸ್ಟ್ ಡೇ ಅವ್ರು ನನಗೆ ಸೂರ್ಯ ಧ್ಯಾನಕ್ಕೆ 5:30 ಕುಂದ್ರಿಸಿದಾಗ ಸ್ವಲ್ಪ ಹೀಲಿಂಗ್ ಎಲ್ಲ ಆಯ್ತು. ನೆಕ್ಸ್ಟ್ ಡೇ ಮಾರ್ನಿಂಗು ಅದೇ ತರಾನೇ, ಮತ್ತೆ ಈವ್ನಿಂಗ್ ಚಂದ್ರ ಧ್ಯಾನದಲ್ಲೂ ಅದೇ ತರ ಹೀಲಿಂಗ್ಸ್ ಆಯ್ತು. ಬಟ್ ಅದಕ್ಕೆ ನೆಕ್ಸ್ಟ್ ಡೇ ನಾನು 3 ಡೇಸ್ ಅಲ್ಲಿ ಹಾಲ್ಟ್ ಮಾಡಿದ್ದು. ಅದ್ರ ನೆಕ್ಸ್ಟ್ ಡೇ ನನಗೆ ಬೆಳಿಗ್ಗೆ ಸೂರ್ಯ ಧ್ಯಾನ ಕೂತ್ಕೊಂಡಾಗ ನನಗೆ ಸಡನ್ ಆಗಿ ಒಂದು ಗುರುಗಳು ಫಸ್ಟ್ ನನಗೆ ಕಣ್ಣು ಬಂತು. ಸೊ ನನಗೆ ಆ ಕಣ್ಣು ಯಾರದು ಅಂತ ಗೊತ್ತಾಗ್ಲಿಲ್ಲ. ಸೊ ನೀವ್ ಯಾರು ನನಗೆ ಈ ಕಣ್ಣುಗಳು ಕಾಣ್ತಾ ಇರೋದು ಅಂತ ನಾನೇ ಪ್ರಶ್ನೆ ಹಾಕಿದೆ. ಆವಾಗ ನನಗೆ ಒಂದು ಫೇಸ್ ಫುಲ್ಲು ಡ್ರಾ ಆದಂಗ ಆಯ್ತು. ಸೊ ನಾನು ಅವ್ರನ್ನ ಯಾವತ್ತೂ ಎಲ್ಲೂ ನೋಡಿದ್ದಿದ್ದಿಲ್ಲ.
ಸೊ ನನಗೆ ಅವರು ಒಂದು ಮಾತಂದ್ರು, ನನಗೆ ಚೆನ್ನಾಗಿ ಒಳಗಡೆ ಅವ್ರು ನನ್ ಜೊತೆ ಮಾತಾಡೋ ತರ ಆಯ್ತು. ಏನು ನಾನ್ ನಿನ್ ಜೊತೆ ಇರ್ತೀನಿ, ಬಟ್ ನೀನ್ ಈ ಧ್ಯಾನದಲ್ಲಿ ಹೆಚ್ಚಾಗಿ ಮುಂದುವರಿಬೇಕು, ಇನ್ನೂ ಇದು ಸಾಲದು, ಇನ್ನೂ ನೀನು ಮುಂದಿನ ಸ್ಟೆಪ್ ತಗೋಬೇಕು ಅನ್ನೋ ರೀತಿ ನನಗಾಯ್ತು. ಸೊ ಅವ್ರು ನನ್ನ ಎರಡು ಕೈಗಳನ್ನ ಮಧ್ಯೆ ಕೈ ಇಟ್ಟು ನನಗೆ ಆಶೀರ್ವಾದ ಮಾಡ್ತಾರ ನನಗೆ ಆದಾಗ ಅವ್ನು ನೀವು ಯಾರು ಅಂತಾನೆ ಗೊತ್ತಾಗ್ತಿಲ್ಲ ಅಂತಂದ್ಬಿಟ್ಟು ಜಸ್ಟ್ ಅಲ್ಲಿಗೆ ನನಗೆ ಮುಗೀತು. ಸೊ ನಾನು ಮೆಡಿಟೇಷನ್ ಮುಗಿದ್ಮೇಲೆ ನಾನು ಗುರುಗಳ ಹತ್ರ ಅಂದೆ ಈ ತರ ಆಯ್ತು ನನಗೆ ಅಂತ. ಬಟ್ ಅವ್ರು ಕನ್ನಡ ಬರ್ತಾ ಇದ್ದಿಲ್ಲ. ಸೊ ರಾಜೇಶ್ ಅವ್ರ ಹತ್ರ ಹೇಳಿದಾಗ ಅವ್ರು ಅವ್ರಿಗೆ ಎಕ್ಸ್ಪ್ಲೈನ್ ಮಾಡಿದ್ರು.
ಓಕೆ. ಹ್ಞೂ ಹ್ಞೂ
ಮಾಡಿದಾಗ ಅವ್ರು ಆಮೇಲೆ ಫೋಟೋ ತೋರ್ಸಿದ್ರು ನನ್ಗೆ, ಸೊ ಇವ್ರ ಅಂತ. ಸೊ ಅವಾಗ ಹೌದು ಅಂತ ಹೇಳಿದಾಗ ಅವಾಗ ಅಂದ್ರು ಅವರು, ಇವ್ರು ನಾರಾಯಣ ಗುರುಗಳು, ನನ್ನ ಗುರುಗಳು ಅಂತ ಹೇಳಿದ್ರು ಅವರು.
ಹ್ಞೂ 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 ಓಕೆ. ಹ್ಞೂ ಹ್ಞೂ ಹ್ಞೂ
ಸೊ ಆವಾಗ ನನಗೆ ಹೌದಾ ಅಂತ ಅಂದ್ಬಿಟ್ಟು ನನಗೂ ಒಂದು ಆಶ್ಚರ್ಯ ಆಯ್ತು, ಮತ್ತೆ ನಂಗೆ ತುಂಬಾ ದುಃಖನೂ ಬಂತು. ಸೊ ಇಷ್ಟು ಬೇಗ ನಾನು ಅವ್ರ ಕಡೆಯಿಂದ ನನಗೊಂದು ಆಶೀರ್ವಾದ ಸಿಕ್ತಲ್ಲ ಅಂತ.
ಹ್ಞೂ ಓಕೆ.
ಸೊ ಈಗ ನಾನು ಕಂಟಿನ್ಯೂ ಮಾಡ್ತಾ ಇದ್ದೀನಿ.
ಹ್ಞೂ
ಬಟ್ ಬೇರೆ ಬೇರೆ ಅನುಭವಗಳು ಅದು ಕೆಲವೊಂದೆಲ್ಲ ಹಂಚ್ಕೊಳಂಗೆ ಇರೋದಿಲ್ಲ, ಅದು ಪರ್ಸನಲ್ ಆಗಿರುತ್ತೆ.
ಓಕೆ.
ಸೊ ಅದಾಗೆ ಅದೇ ರೀತಿ ಕಂಟಿನ್ಯೂ ಮಾಡ್ಕೊಂತ ಹೋಗ್ತಾ ಇದ್ದೀನಿ.
ಹ್ಞೂ
ಬಟ್ ಮನೇಲಿ ತುಂಬಾ ಶಾಂತಿ ಸಮಾಧಾನ ಎಲ್ಲ ಸಿಗ್ತಾ ಇದೆ.
ಹ್ಞೂ ನಿಮಗೆ ಈಗ SMS meditation ಆದಮೇಲೆ ನಿಮ್ಮ ಮನೆ ವಾತಾವರಣ, ನಿಮ್ಮ ಒಂದು ಮನಸ್ಥಿತಿ, ನಿಮ್ಮ ದೇಹ ಯಾವ ರೀತಿ ನಿಮಗೆ ಒಂದು ಬದಲಾವಣೆ, ನಿಮ್ಗೆ ಅನುಭವ?
ಅದೇ ಹೇಳ್ತೀನಲ್ಲ, ಕೆಲವು ಮೊದ್ಲು ಇದ್ದಿದ್ದು ಇದೆಲ್ಲ ಹೀಲಿಂಗ್ಸ್ ತುಂಬಾ ಆಗಿದೆ ನನಗೆ.
ಹಾಂ. ಹ್ಞೂ ಹ್ಞೂ
ಯಾಕಂದ್ರೆ ನಾನು ಅದ್ರಲ್ಲೇ ಇದ್ರೂನು ಸ್ವಲ್ಪ ಕೆಲವೊಂದು ನೆಗೆಟಿವ್ಸ್ ಇತ್ತು.
ಹ್ಞೂ ಹ್ಞೂ
ಸೊ ಅದೆಲ್ಲ ಕ್ಲಿಯರ್ ಆಗಿ ಈಗ ಹೀಲಿಂಗ್ ಆಗಿದೆ, ಅದಂತೂ ಗ್ಯಾರಂಟಿ.
ಹ್ಞೂ ಓಕೆ. ಹ್ಞೂ ಹ್ಞೂ
ಹಾಗೆ ನೆಕ್ಸ್ಟ್ ಕಂಟಿನ್ಯೂ ಮಾಡ್ಕೊಳ್ತಾ ಹೋಗ್ತಾ ಇದ್ದೀನಿ.
ಹ್ಞೂ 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 super.
Good result,
ಅಂದರೆ ಇವಾಗ SMS meditation ಬಂದ ಮೇಲೆ ನಿಮಗೆ ಜೀವನ ತುಂಬ ಚೇಂಜಸ್ ಆಗಿದೆ.
ಚೇಂಜಸ್ ಆಗಿದೆ.
ಸೊ ಈಗ ಮನೆ ವಾತಾವರಣದಲ್ಲಿ ನಿಮ್ಮ ಜೊತೆಯಲ್ಲಿ ನಿಮ್ಮ ಕುಟುಂಬ ಕೂಡ ನಿಮಗೆ ಸಹಕಾರ ಕೊಡ್ತಾರಾ ಮೇಡಮ್? ಸಪೋರ್ಟ್ ಇದೆಯಾ?
ಅಂದ್ರೆ ಸಪೋರ್ಟ್ ಅಂದ್ರೆ ನಾವು ಮೊದ್ಲಿಂದ ನಾನ್ ವೆಜ್ ಒಂದು ಯೂಸ್ ಮಾಡೋದಿಲ್ಲ, ಅದು ಇದೆ.
ಹ್ಞೂ ಹ್ಞೂ
ಯಾಕಂದ್ರೆ ನಾನು ಕ್ರಿಶ್ಚಿಯನ್ ಹುಟ್ಟಿದ್ರು ನಾನು ಆಲ್ಮೋಸ್ಟ್ 10 years ಆಯ್ತು ಎಲ್ಲ ಬಿಟ್ಟು, ಯಾಕಂದ್ರೆ ನಾನು ಈ ಒಂದು ಹಾದಿಯಲ್ಲಿ ಬಂದ ಮೇಲೆ.
ಹ್ಞೂ ಹ್ಞೂ ಹ್ಞೂ
ಸೊ ಹಂಗಾಗಿ ಗುರುಗಳ ಹತ್ರ ಬರುವಾಗ ನಂಗೆ ಅದೊಂದು ಈಸಿನೇ ಅನ್ನಿಸ್ತು. ನಮ್ಮ ಮನೆಯಲ್ಲಂತೂ ನಮ್ಮ ಹಸ್ಬೆಂಡ್ ಫುಲ್ ಸಪೋರ್ಟ್.
ಓಕೆ.
ಅವರೆಲ್ಲ ಏನಂದ್ರೆ
ये मेडिटेशन करेगा तो सबको बेनिफिट मिलेगा क्या पूछो।
ಬೇರೆ ಈ ತರ ಪೂಜಾ ಇದು ಅವು ಇದ್ರಲ್ಲಿದ್ದಾರೆ. ಸೊ ಮೆಡಿಟೇಷನ್ ವಿಷಯದಲ್ಲಿ ಬಂದ್ರೆ ನನ್ಗೆ ಯಾರು ಮನೇಲಿ ಅಡ್ಡಿ ಮಾಡಲ್ಲ.
ಹ್ಞೂ ಹ್ಞೂ ಸೊ ಈಗ ಈ ಒಂದು SMS meditation ಮಾಡೋದ್ರಿಂದ ಇದು ಬೇರೆಯವರಿಗೆ ಏನಾದರೂ ಅನುಕೂಲ ಆಗುತ್ತಾ? ಬೇರೆಯವ್ರಿಗೆ ಬೆನಿಫಿಟ್ಸ್ ಏನಾದರೂ ಸಿಗುತ್ತಾ ಈ ಒಂದು ಮೆಡಿಟೇಷನಿಂದ? ನಿಮ್ಮ ಅನುಭವದಲ್ಲಿ ಏನು ಹೇಳ್ಬೋದು ನೀವು?
ನಾನು ಹೇಳೋದೇನಂತಂದ್ರೆ, ಯೂಶಲಿ ಕೆಲವ್ರಿಗೆಲ್ಲ ಗೊತ್ತಿಲ್ದೇನೆ ಒಳಗಡೆ ಏನೇನೋ ಡಿಸೀಸು ಸಣ್ಣ ಸಣ್ಣದಿರುತ್ತೆ.
ಹ್ಞೂ ಹ್ಞೂ
ಬಟ್ ಅವರಿಗೆ ಅದು ತುಂಬಾನೇ ಜಾಸ್ತಿ ಮಾಡ್ಕೊಂಡು ಡಾಕ್ಟರ್ ಹತ್ರ ಹೋಗಿ ಆಮೇಲಿಂದ ಅದನ್ನ ತಿಳ್ಕೊಳಕ್ಕಿಂತ ಈ ತರ ಒಂದು ಮೆಡಿಟೇಷನ್ ಎಲ್ಲ ಸ್ಟಾರ್ಟ್ ಮಾಡಿದ್ರೆ ನಮ್ಮಲ್ಲಿ ಒಳಗಡೆ ಏನು ಸಣ್ಣ ಸಣ್ಣ ಕಾಯಿಲೆಗಳಿದೆ ಅದನ್ನ ನಾವೇ ಹೀಲ್ ಮಾಡ್ಕೊಂಡ್ಬಿಡ್ಬೋದು.
ಹ್ಞೂ ಹ್ಞೂ ಹ್ಞೂ
ಇದಂತೂ ಗ್ಯಾರಂಟಿ ಇದೆ.
ಸೊ
ಯಾಕಂದ್ರೆ ಬ್ರಹ್ಮಾಂಡದಿಂದಾನೇ ನಮಗೆ ಸಿಗುವ ಒಂದು ಎನರ್ಜಿ. ಇವಾಗ ನಾನೇ ಹೆಲ್ತ್ ಡಿಪಾರ್ಟ್ಮೆಂಟ್ ಅಲ್ಲಿ ಇರೋದ್ರಿಂದ ನಾನ್ ಹೇಳೋದೇನಂತಂದ್ರೆ, ನಾವ್ ಹುಟ್ಟಿದ ತಕ್ಷಣ ಮಗುನ ನಾವು ಒಂದ್ ಜಾಂಡೀಸ್ ಎಲ್ಲ ಇತ್ತು ಅಂತಂದ್ರೆ ನಾವೇನ್ ಮಾಡ್ತೀವಿ, ಫೋಟೋಥೆರಪಿ ಕೊಡಕ್ಕಿಂತ ನೀವು ಮನೆಯಲ್ಲೇ ಮುಂದೆ ಬಿಸಿಲಿಗೆ ಹಾಕಿ ಅಂತ ನಾವ್ ಹೇಳ್ತೀವಿ.
ಹ್ಞೂ ಹ್ಞೂ ಓಕೆ. ಹ್ಞೂ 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 ಹ್ಞೂ
ಬೆಳಗಿನ ಬಿಸಿಲಿಗೆ ಹಾಕಿ ಅಂತ ಹೇಳ್ತೀವಿ. ಸೊ ಅದೇನಂದ್ರೆ ಅಲ್ಲಿಂದ ನಮ್ಗೆ ಸಿಗುವಂತ ಫೋಟೋಥೆರಪಿ ಒಂದು ಕಾಯಿಲೆನ ಗುಣ ಮಾಡುತ್ತೆ ಅನ್ನೋದು ಅಲ್ಲೇ ನಾವು ಅರ್ಥಕೊಂಡಿದೀವಿ.
ಹೌದು.
ಸೊ ಹಂಗಿರುವಾಗ ನಮ್ಮಲ್ಲಿ ಗೊತ್ತಿಲ್ಲದೆ ಇರೋದು ಸಣ್ಣ ಸಣ್ಣ ಡಿಸೀಸ್ ಒಳಗಡೆ ನಮ್ಗಿರುತ್ತೆ, ಅದನ್ನ ನಾವ್ ಹೀಲ್ ಮಾಡ್ಕೊಳ್ಳಿಕ್ಕೆ ತುಂಬಾ ಅನುಕೂಲ ಇದೆ ಅಂತ ನಾನೊಂದು ಮೆಸೇಜ್ ಕೊಡ್ತೀನಿ.
ಸೊ ಇದನ್ನು ಪಬ್ಲಿಕ್ಗೆ ಓಪನ್ ಆಗಿ ಹೇಳ್ಬೋದು, ಇದನ್ನು ಎಲ್ಲರೂ ಮಾಡೋದ್ರಿಂದ ಸೊ ಅನುಕೂಲ ಇದೆ ಇದು ಅಂತ.
ಓ, ಅನುಕೂಲ ಇದೆ, ಖಂಡಿತ ಇದೆ.
ಸೊ ಯಾಕಂದರೆ ನೀವು ಅಂದರೆ ಒಂದು ಪೊಸಿಷನಲ್ಲಿದ್ದೀರಾ, ಒಂದು ಎಜುಕೇಷನ್ ಚೆನ್ನಾಗಿ ಮಾಡಿರೋರು, ನೀವು ಹೇಳಿದಾಗ ನಿಮ್ಗಾಗಿರೋ ಅನುಭವನ ಅದು ನಾರ್ಮಲ್ ಬೇರೆಯವ್ರಿಗೆ ಅದು ತುಂಬ ಈಸಿಯಾಗಿ ರೀಚ್ ಆಗ್ಬೋದು.
ಹ್ಮ್ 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 ರೀಚ್, ಹೌದು, <laughs> ಅದು ಖಂಡಿತ.
ಓಕೆ, ಧನ್ಯವಾದಗಳು.
ಮಕ್ಕಳಿಗೆ ಇನ್ನೊಂದೇನಂದ್ರೆ, ಇನ್ನೊಂದು ಹೇಳೋದು ನಾನು, ಸ್ಟೂಡೆಂಟ್ಸ್ಗೆ it's very important.
ಹಾಂ ಹಾಂ ಮೇಡಮ್.
ಯಾತಕ್ಕಂತಂದ್ರೆ ನಾನು ಒಂದ್ ಇಬ್ಬರಿಗೆ ಇಲ್ಲೇ ನಾನು ಸುಮ್ನೆ ಹಾಗೆ ಮಾತಾಡ್ತಾ ಮಾತಾಡ್ತಾ ಅವ್ರಿಗೂ ಹೋಗ್ ಮಾಡ್ಬೇಕು ಅನ್ನೋ ಒಂದ್ ಇದಿದೆ.
ಹಾಂ ಹಾಂ
ಯಾಕಂತಂದ್ರೆ ಅವ್ರಿಗೆ ಮೆಮೊರಿ ಪವರ್ ಆಗ್ಲಿ, ಮತ್ತೆ ಅವ್ರಿಗೆ ಸಡನ್ ಆಗಿ ಒಂದು ಇದಿರುತ್ತೆ ನೋಡಿ, ಅಡೋಲೆಸನ್ಸ್ ಅಂತೀವಿ, ಆ ಏಜ್ ಅಲ್ಲಿ ಅವರ ಮನಸ್ಥಿತಿ ಬೇರೆ ಬೇರೆ ಕಡೆ ಹೋಗ್ತಾ ಇರತ್ತೆ.
ಹ್ಞೂ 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 ಹ್ಞೂ
ಅದನ್ನೆಲ್ಲ ಅವ್ರಿಗೆ ಕಂಟ್ರೋಲ್ ಮಾಡ್ಕೊಳ್ಳಿಕ್ಕೆ ಇದ್ರಲ್ಲಿ ಒಂದು ಗ್ಯಾರಂಟಿ ಶಕ್ತಿ ಇದೆ ಅಡೋಲೆಸನ್ಸ್ಗೆ.
ಹ್ಞೂ ಸೂಪರ್ ಮೇಡಮ್. ಇದೊಂದು ಯಾಕಂದರೆ ನಮ್ಮಲ್ಲಿ ಕಲಿಯೋರು ಸ್ಟೂಡೆಂಟ್ಸ್ ಆಗ್ಬೋದು, ಸಣ್ಣ ಮಕ್ಕಳಿಂದ ಅಪ್ ಟು ದೊಡ್ಡವ್ರವರೆಗೂ ಯಾರು ಬೇಕು ಏಜ್ ಲಿಮಿಟ್ ಇಲ್ಲ.
ಹ್ಮ್ ಹ್ಮ್ ಹೌದು,
ಸೊ ಎಲ್ಲರೂ ಇದನ್ನು ಕಲಿತು ಒಂದು ಅಂದರೆ ಅವರ ದೇಹಕ್ಕೆ ಅಲ್ಲ, ಅವರ ಇಡೀ ಕುಟುಂಬ, ಅವ್ರ ಜೀವನನೇ ಬದಲಾಗುತ್ತೆ ಅನ್ನೋದನ್ನು ಸೊ ತಿಳಿಸ್ಬೋದು.
ಹ್ಮ್ ಜೀವನಾನೇ ಬದಲಾಗುತ್ತೆ, ಎಸ್ಪೆಷಲಿ ಅಡೋಲೆಸನ್ಸ್ ಅಲ್ಲಿ.
ಓಕೆ, ನಮಸ್ಕಾರ ಮೇಡಮ್.
ಹ್ಮ್ ಓಕೆ.
ನಮಸ್ಕಾರ. ಹಾಂ ಗುರುಜಿ, ಮತ್ಲ
I think she is working in a medical field.
Medical field, Christian but vegetarian.
She is a Christian again. हाँ, मेडिटेशन आने के बाद वेजिटेरियन हो गया।
हाँ, सो थोड़ा पर्सनल विचार है उसका वो ओपन करने के लिए मन नहीं किया।
हाँ हाँ, वो उनका पर्सनल है, they are very
उसके लिए ध्यान में और ज़्यादा भी अनुभव आया, बट पर्सनल है, उसके लिए वो ओपन नहीं किया।
बहुत है, बहुत है।
बट ये तो बेस्ट है, मतलब ये ट्रीटमेंट जैसे मेडिटेशन ऐसे वो बता दिया। सो हम लोग सूर्य मेडिटेशन हाँ स्टूडेंट्स के लिए और छोटा बच्चा लोगों के लिए।
स्पेशली स्टूडेंट्स के लिए वेरी गुड है।
अभी जॉन्डिस आएगा, उसको जॉन्डिस में मेडिकल डिपार्टमेंट में और ज़्यादा मतलब उसका एक फ्लैश जैसे एक कुछ ट्रीटमेंट है, उसका बारे में बता दिया।
ओके।
सो मॉर्निंग सनलाइट, उसका सनलाइट का ओपन करके मतलब बेबी को, अभी जॉन्डिस वाला बेबी को सो सूर्य का वो किरण उसको ऊपर आएगा तो वो जल्दी एक्टिवेशन हो जाते हैं और अच्छे से हेल्दी रहेगा, ऐसे कुछ बात किया।
एक्टिव होता है। ओके।
ಸೊ ಗುರುಗಳು, ಈಗ ನಾವು ಮತ್ತೆ ಸೂರ್ಯ ಮೆಡಿಟೇಷನಲ್ಲಿ ಯಾವ ಥರ ಕರ್ಮ ರಿಮೂವ್ ಮಾಡೋದು ಅಂತ ನಾವು ಲಾಸ್ಟ್ ಎಪಿಸೋಡಲ್ಲಿ ಮಾತಾಡಿದ್ವಿ, ಅದನ್ನು ಕಂಟಿನ್ಯೂ ಮಾಡ್ತೀನಿ. गुरुजी, आप हम लोग लास्ट एपिसोड में कर्म, सो क्या अंदर हम लोगों के अंदर कर्म रहेगा, उसको कैसे हम लोग निकालते हैं, ऐसे लास्ट एपिसोड में शुरू करके छोड़ दिया, अभी उसका कंटिन्यू करो।
एक्चुअली हम लाइफ का बारे में और थोड़ा जानने चाहिए।
हम क्या है हमको मालूम नहीं। हमको लग रहा है हम शरीर है, actually we are not the body, it's completely knowledge है।
ಹಾಂ. ಹ್ಞೂ ಹ್ಞೂ
ये नॉलेज है हमको कैसा पता चलेगा?
ಹ್ಞೂ ಹ್ಞೂ
हम पंचभूत से निर्मित है।
ಹ್ಞೂ ಹ್ಞೂ
ओके, ऐसा पंचभूत से निर्मित है, उसमें एक चीज़ मिलावट मिलेगा तो will become something.
ಹ್ಞೂ Okay.
प्रपंच में हर चीज़ पंचभूत से निर्मित है।
ಅಂದರೆ ಇಡೀ ಸೃಷ್ಟಿ ಪ್ರಪಂಚದಲ್ಲಿ ಎಲ್ಲವೂ ಕೂಡ ಪಂಚಭೂತದಿಂದನೇ ಆಗಿರೋದು. ಅದರಲ್ಲಿ ಯಾವುದಾದ್ರೂ ಒಂದು ಶಕ್ತಿ ನಮಗೆ ಸಿಕ್ಬಿಡ್ತು ಅಂದರೆ ನಾವು ಒಂದು ಲೆಕ್ಕಕ್ಕೆ ಅಂದರೆ ನಾವು ಅಲ್ಲಿ ಎಲ್ಲೋಗೋ ಹೋಗ್ಬಿಡ್ತೀವಿ, ನಮ್ಮನ್ನು ಹಿಡಿಯೋರು ಯಾರೂ ಇರಲ್ಲ. ಅಷ್ಟು ಒಂದು ಶಕ್ತಿ ನಮಗೆ ಸಿಕ್ಬಿಡುತ್ತೆ ಅಂತ.
अभी आप सोचो, दो शरीर जोड़ने से दूसरा एक बनता है।
ಅಂದರೆ ಎರಡು ಗಂಡು ಹೆಣ್ಣು ಸೇರಿದಾಗ ಮತ್ತೊಂದು ಮಗುಗೆ ಜನ್ಮ ಆಗುತ್ತೆ.
प्रपंच का सृष्टि में 5 एलिमेंट साथ में मिलने चाहिए एक अलग एक नया रूप बनने के लिए।
ಹ್ಞೂ ಹ್ಞೂ ಸೊ ಇಲ್ಲಿ ಪ್ರಪಂಚದಲ್ಲೂ ಕೂಡ ಐದು ಶಕ್ತಿಗಳು, ಪಂಚಭೂತಗಳು, ಅವು ಐದು ಒಂದು ಕಡೆ ಮಿಲನ ಆಯಿತು, ಸಿಕ್ತು ಅಂದಾಗ ಅದ್ರ ಮುಖಾಂತರ ಸೃಷ್ಟಿ ಆಗೋದೇ ಒಂದು ಸಪ್ರೇಟ್, ಅದೇ ಒಂದು ಶಕ್ತಿ.
हमको दाम्पत्य लाइफ में जो सुख मिलता है उसी तरह प्रपंच का भी ये 5 एलिमेंट ज्वाइन करते हैं, उसी का भी खुशी से पैदा होता है नेक्स्ट मतलब एक लाइफ।
ಹ್ಞೂ ಹ್ಞೂ ಅಂದರೆ ಈ ಒಂದು ಪಂಚಭೂತಗಳಿಂದ ಒಂದು ಸಂತೋಷವಾಗಿ ಆ ಖುಷಿನಲ್ಲಿ ಸಿಕ್ಕಿ ಹೊರಗಡೆ ಅದರಿಂದ ಸೃಷ್ಟಿಯಾಗೋ ಒಂದು ಜೀವನ ಅದು ತುಂಬ ಅದ್ಭುತವಾದ್ದು, ಶ್ರೇಷ್ಠವಾದ್ದು, ಅಂದರೆ ಸಪ್ರೇಟ್ ಬೇರೆಯೇ ಒಂದು ಗುಣಮಟ್ಟದ್ದು.
ये मेडिकल पीपल और educated people can search in the internet, otherwise उनको एजुकेशन है तो they can कोई बुक रेफर कर सकते हैं, मैं जो बोल रहे सही है क्या नहीं। कोई भी जीवन, अभी एक माँ का अंदर एक बच्चा है तो हमको मालूम मनुष्य है, एक एनिमल का अंदर है तो एनिमल है।
ಹ್ಞೂ ಹಾಂ. ಹ್ಞೂ
हर बच्चा को मतलब एक सर्टन टाइम तक अब बाहर निकाल के रखो, सब एक ही जैसा है।
ಹ್ಞೂ
वो मृग है, एनिमल है, कुत्ता है, बिल्ली है, कुछ पता नहीं चलेगा।
ಹ್ಞೂ
Everything look like same, unique.
ಹ್ಞೂ
एक टाइम पे उसका अंदर एक प्रपंच का एक डिफरेंट शक्ति आने से वो मनुष्य बन जाता है। वही शक्ति दूसरा लेवल पे आएगा तो कुत्ता बन जाता है, बिल्ली बन जाता है, अलग अलग बन जाता है। इसी तरह हमारा कार्मिक प्रॉब्लम का वजह से हमारा हर इंसान का लाइफ आ रहा है।
ಅಂದರೆ ಪ್ರತಿಯೊಂದು ಜೀವಿಗಳು ಈ ಭೂಮಿ ಮೇಲೆ ಇರೋ ಎಲ್ಲವೂ ಒಂದೇ ಸೃಷ್ಟಿನಲ್ಲಿ ಒಂದೇ, ಎಲ್ಲವೂ ಒಂದೇ ರೀತಿ ಈಕ್ವಲ್ ಆಗಿರ್ತವೆ. ಇದರಲ್ಲಿ ನಾಯಿದು, ಮನುಷ್ಯಂದು, ಪ್ರಾಣಿಗಳದು, ಪಕ್ಷಿಗಳದು, ಪ್ರತಿಯೊಂದು ಜೀವಿಗಳು ಸೃಷ್ಟಿನಲ್ಲಿ ಸೇಮ್ ಒಂದೇ ಥರ ಇರ್ತಾರೆ. ಅದಾದ ಮೇಲೆ ಅವರು ಯಾವ ಒಂದು ಮನುಷ್ಯನಿಗೆ ಸೇರಿದಾಗ ಮನುಷ್ಯಂದು ಏನು ಗುಣಗಳು ಸಿಗ್ತವೆ, ಪ್ರಾಣಿಗಳಿಗೆ ಸೇರಿದಾಗ ಪ್ರಾಣಿಗಳದ್ದು, ಈ ಥರ ಪ್ರಪಂಚ ಅವರನ್ನು ಬೇರೆ ಬೇರೆ ಒಂದು ಅವರಲ್ಲಿರೋದನ್ನು ನೋಡ್ಕೊತ ಅದನ್ನು ಬದಲಾಯಿಸಿರೋದು. ಬಟ್ ಸೃಷ್ಟಿನಲ್ಲಿ ಒಂದೇ ಇರೋದು. ಸೊ ಇದನ್ನು ತಿಳಿಸಿ.
सबका जीवन का लक्ष्य एक ही है, मोक्ष।
मगर हम इंसान को क्या सिखा रहे हैं? लोका समस्ता सुखिनो भवन्तु हम बोलते रहता हूँ, बट मनुष्य समस्ता सुखिनो भवन्तु, ये हमारा मतलब नॉर्मल लाइफ है, इसी तरह चल रहा है।
ಅಂದರೆ ಅವರು ನಾವು ಹೇಳೋದು ಲೋಕೋ ಸುಖಿನೋ ಭವಂತು, ಎಲ್ಲರೂ ಸುಖವಾಗಿ ಬದುಕಲಿ ಅಂತ ಹೇಳ್ತೀವಿ. ಬಟ್ ಹಂಗೆ ನಾವು ಮನುಷ್ಯ ಮಾತ್ರನೇ ಬಳಸ್ತಾ ಇದ್ದೀವಿ, ಬೇರೆ ಪ್ರಾಣಿಗಳಿಗೆ ಆ ಥರ ಬದುಕಕ್ಕೆ ಬಿಡ್ತಾ ಇಲ್ಲ. ಬಟ್ ಎಲ್ಲವೂ ಈ ಸೃಷ್ಟಿಯಲ್ಲಿ ಪ್ರತಿಯೊಂದು ಜೀವಿ ಕೂಡ ಒಂದು ಮೋಕ್ಷಕ್ಕೋಸ್ಕರ ಕಾಯ್ತಾ ಇರ್ತದೆ. ಅದರದ್ದು ಜೀವನದ ಎಂಡ್ ಕೊನೆಯನ್ನು ಅದು ಅನುಭವಿಸಿ ಹೋಗಬೇಕು ಅನ್ನೋದು ಸೃಷ್ಟಿ ನಿಯಮ. ಬಟ್ ಮನುಷ್ಯ ಅದನ್ನು ಅವನಿಗೋಸ್ಕರ ಮಾಡ್ಕೊಂಡು ಬೇರೆ ಪ್ರಾಣಿಗಳಿಗೆ ಅಷ್ಟಕ್ಕೆ ಅವಕಾಶ ಕೊಟ್ಟಿಲ್ಲ.
मनुष्य कोई भी इंसान का साथ मिलने जुलने दो, 2 दिन में उसका कैरेक्टर उसी तरह बन जाता है। Then हमारा बॉडी में खाना, चिंता, स्पर्शन, गंध, ये सब में रिलेटेड है हमारा लाइफ। सो हमारा कैरेक्टर में इसी तरह चेंजेस आता है। कैरेक्टर चेंज हो रहे मतलब इसका मतलब यही है हमारा कॉम्प्लिकेटेड मेमोरी बन रहा है।
ಹಾಂ.
इसका एग्जाम्पल आप बाहर एक मतलब ट्री में देखो, इमली का सामने, इमली का बाजू में आप आम लगाओ, इसका स्वभाव कभी इसमें नहीं आता, इसका स्वभाव कभी इसमें भी नहीं आएगा। मगर मनुष्य ऐसा नहीं, मनुष्य कॉम्प्लिकेटेड मेमोरी किससे रहता हूँ, हर जीवी का कॉम्प्लिकेटेड मेमोरी हमारा बॉडी में। ये वाइप आउट करने के लिए क्या ऑप्शन है? कोई ऑप्शन नहीं। इसका वजह से इंसान का क्या क्वालिटी है, इंसान का क्या स्वभाव है, हमको अभी मालूम नहीं।
ಅಂದರೆ ನಮ್ಮ ಮನುಷ್ಯಂದು ಸ್ವಭಾವ ಹೆಂಗಿದೆ ಅಂದರೆ, ಎಲ್ಲಾದರೂ ಒಂದು ಕಡೆ ಒಂದು 3-4 ದಿವಸ ಒಂದು ಪ್ರಾಣಿ ಜೊತೆಯಲ್ಲೋ ಒಬ್ಬ ಮನುಷ್ಯನ ಜೊತೆಯಲ್ಲೋ ಎಲ್ಲಾದರೂ ಯಾರ ಜೊತೆ ನಾವು ಹೋಗಿ ಸೇರ್ತೀವಿ ಅಂದರೆ ಆ ಒಂದು ಗುಣಗಳನ್ನ ನಾವು ತೊಗೊಂಬಿಡ್ತೀವಿ, ಆ ಗುಣಗಳನ್ನ ಬೆಳೆಸ್ಕೊತೀವಿ. ಬಟ್ ಇದು ಮನುಷ್ಯ ಬಂದು ಅವನಲ್ಲಿ ಕಾಂಪ್ಲಿಕೇಟ್ ಮೆಮೊರಿ, ಇದನ್ನು ಲೋಡ್ ಮಾಡ್ಕೊತಾನೆ ಇರ್ತಾನೆ ಯಾವಾಗಲೂ. ಅದನ್ನು ಅವನು ಎಲ್ಲಿ ಹೋಗ್ತೀವೋ ಆ ಗುಣಗಳನ್ನ ಎತ್ಕೊಳೋದು ಅವನ ಸ್ವಭಾವದಲ್ಲಿದೆ. ಇದನ್ನು ತೆಗಿಯೋದು ಕಷ್ಟ. ಬಟ್ ಬೇರೆ ಒಂದು ಗಿಡ ಮರಗಳಲ್ಲಿ ನಾವು ನೋಡಿದಾಗ, ಈಗ ನೆಲ್ಲಿಕಾಯಿ ಮರ, ಅದರ ಜೊತೆಯಲ್ಲೇ ಒಂದು ಮಾವಿನ ಮರ, ಎರಡು ಪಕ್ಕ ಪಕ್ಕದಲ್ಲೇ ಬೆಳೆಸಿದ್ರು ಕೂಡ ಸೊ ಇದ್ರದ್ದು ಗುಣ ಇದಕ್ಕೆ ಬರಲ್ಲ, ಇದ್ರದ್ದು ಗುಣ ಅದಕ್ಕೆ ಬರಲ್ಲ. ಅಂದರೆ ಅದು ಸಪ್ರೇಟಾಗಿ ಅದ್ರದ್ದು ಏನು ಉದ್ದೇಶ, ಹುಟ್ಟಿರೋ ಉದ್ದೇಶ ಇರುತ್ತೆ, ಅದೇ ಕಾಯಿಯನ್ನು ಬಿಟ್ಕೊತ ಅದು ಜೀವನ ಮಾಡುತ್ತೆ. ಬಟ್ ಮನುಷ್ಯ ಮಾತ್ರ ಎಲ್ಲೇ ಹೋದರೂ ಆ ಸ್ವಭಾವಗಳನ್ನ ಅವನು ಎತ್ಕೊತಾನೆ ಇರ್ತಾನೆ. ಬಟ್ ಇದನ್ನು ತೆಗಿಬೇಕು ಅಂದರೆ ತುಂಬ ಕಷ್ಟ. ಸೊ ಇದೇನೇ SMS ಮೆಡಿಟೇಷನಲ್ಲಿ ಅದನ್ನು ರಿಮೂವ್ ಮಾಡ್ತಾ ಇರೋದು ಗುರುಗಳು.
बट ये ट्री दोनों एक दूसरे को एक्सचेंज कर रहे हैं, आगे से नहीं, नीचे से they are very connected.
ಹಾಂ. Roots also.
इसका जो मिनरल्स उसको देता है, उसका जो भी इनको देता है, मगर स्वभाव में कभी चेंज नहीं होगा। हम कुछ दिनों के लिए, 2 दिन के लिए एक फ्रेंड का साथ घूमने के लिए जाएगा तो उन्हीं का पूरा बुरा स्वभाव हमको मिलेगा, अच्छा स्वभाव नहीं, पूरा बुरा चीज़ हमको मिलेगा।
ಅಂದರೆ ಪ್ರಕೃತಿಯಲ್ಲಿ ಮರ ಗಿಡಗಳು ಬೇರುಗಳು ಮೇಲೆ ಬಂದು ರೆಂಬೆಗಳಲ್ಲಿ ಕಣ್ಣು ಕಾಣುವಂಥದ್ದಲ್ಲ, ಭೂಮಿ ಒಳಗಡೆ ಕೂಡ ಕೆಲವೊಂದು ಮಿನರಲ್ಸ್ನ ಈ ಒಂದು ಮರದಿಂದ ಈ ಮರ, ಈ ಮರದಿಂದ ಈ ಮರ, ಎರಡು ಮರ ಬಂದು ಎಕ್ಸ್ಚೇಂಜ್ ಮಾಡ್ಕೋತವೆ. ಅಷ್ಟೊಂದು ಬೇರುಗಳು ಕೂಡ ಅಂಟಂಟ್ಕೊಂಡು ಇದ್ದರೂ ಕೂಡ ಸ್ವಭಾವಗಳಲ್ಲಿ ಬದಲಾವಣೆ ಆಗಿರಲ್ಲ. ಬಟ್ ಮನುಷ್ಯ ಬಂದು ಯಾರಾದರೂ ಒಬ್ಬ ವ್ಯಕ್ತಿ ಹತ್ರ ಹೋಗಿ ಒಂದು 2-3 ದಿನ ಇದ್ನು ಅಂದರೆ ಅವನಲ್ಲಿರೋ ಎಲ್ಲ ದುಷ್ಟ ಗುಣಗಳು, ಕೆಟ್ಟ ಗುಣಗಳನ್ನ ನಾವು ತೊಗೊಂಡು ಬಂದಿರ್ತೀವಿ. ಸೊ ಆ ಥರ ಮನುಷ್ಯ ಸ್ವಭಾವ ಬದಲಾಗ್ತಾ ಹೋಗುತ್ತೆ.
अभी एक्चुअली मैं आपको बताएगा, अगर आपको निस्वार्थ बोले हो तो आपको समझ में नहीं आएगा। हम मतलब के लिए किसी को मिल रहे, मतलब ख़त्म हो गया, छोड़ दिया। कुछ तो रीज़न है, बिना रीज़न में इंसान किसी को मिलेगा ही नहीं। जैसा हमारा मतलब ख़त्म हो गया, छोड़ दिया, इधर जाएगा। इवन प्राइम मिनिस्टर को भी इसी तरह है। हम निस्वार्थ कब होगा तभी हमारे ऊपर नेचर का कनेक्शन होएगा।
ಅಂದರೆ ನಿಸ್ವಾರ್ಥ ಅನ್ನೋದು ಗುಣ ನಮ್ಮಲ್ಲಿ ಅದು ಗೊತ್ತೇ ಇಲ್ಲ ತುಂಬ ಜನಕ್ಕೆ. ಯಾಕೆಂದರೆ ಏನೋ ಒಂದು ಕೆಲಸ ಮಾಡ್ತೀವಿ, ಒಂದು ಏನೋ ಒಂದು ಕಮಿಟ್ ಆಗ್ತೀವಿ, ಅದಾದಮೇಲೆ ಮತ್ತೆ ಇನ್ನೊಂದು ಏನೋ ಒಂದು ಹೋಗ್ತಾ ಇರ್ತೀವಿ. ಇಲ್ಲಿ ಅಂದರೆ ಒಂದು ಉನ್ನತ ವ್ಯಕ್ತಿ ಪ್ರಧಾನಮಂತ್ರಿಗಳವರೆಗೂ ತೊಗೊಂಡ್ರು ಕೂಡ ನಿಸ್ವಾರ್ಥ ಅನ್ನೋದು ಪ್ರತಿಯೊಬ್ಬ ಮನುಷ್ಯನಲ್ಲಿ ಇರಬೇಕು. ಆ ಒಂದು ನಿಸ್ವಾರ್ಥ ಅನ್ನೋದು ಯಾವಾಗ ನಮ್ಮ ಹತ್ರ ಅಂದರೆ ಈ ಸ್ವಾರ್ಥನ ಕಳ್ಕೊಂಡು ಫುಲ್ ನಿಸ್ವಾರ್ಥಕ್ಕೆ ನಾವು ಜೀವನ ಬದಲಾಗ್ತೀವಿ, ಆವಾಗ ಇಡೀ ಒಂದು ಪ್ರಪಂಚ ನಮಗೆ ಕನೆಕ್ಟ್ ಆಗುತ್ತೆ. ಸೊ ಅಲ್ಲಿ ಒಂದು ಶ್ರೇಷ್ಠವಾದ ಮನುಷ್ಯ ವ್ಯಕ್ತಿತ್ವ ನಾವು ಹೊರಗಡೆ ಕಾಣಿಸ್ಕೊತೀವಿ ಆಚೆ.
हम अपना वाइफ को क्यों अप्रोच कर रहे हैं? एक स्वार्थ रीज़न के लिए। हम अपना बच्चा को क्यों पाल रहे हैं? स्वार्थ रीज़न के लिए। बड़ा करेगा तो हमको देखेगा, हमारा पालन करने के लिए। ये हर लेवल पे हमारा स्वार्थ है। एक बार हमारा मेडिटेशन करते हुए हमको प्रपंच ऐसा ट्यूनिंग करके देगा, हमारा स्वार्थ निकल जाएगा, हम निस्वार्थ बन जाएगा। हम 50 रुपया का गाड़ी खरीदेगा तो महीना में एक बार तो वॉश करेगा।
ಹಾಂ.
किसी ने पाल पोछ के बड़ा करके हमको बीवी दिया, मतलब किसी का बेटी को हमको दान मिला है। एक बार हमने उसको धुलाई की है?
नहीं नहीं,
एक बार ही नहीं किया। एक बार हम मेडिटेशन करने दो, हम अपना बीवी को दूसरा एंगल से, दूसरा नजरों से देखने शुरू करेगा, हमको एक रेस्पेक्ट मिलेगा। मतलब एक मोबाइल फ़ोन को हम कितना टेक केयर कर रहे हैं, ऐसा पोछ पोछ के लेके घूमता है। बीवी को, अपना वाइफ को कभी भी हम इसी तरह देखता है क्या? नहीं।
नहीं नहीं।
उसका एक्स्ट्रा कवरिंग डाल के प्रोटेक्शन करे, कुछ भी नहीं। ये एक्चुअली फ्री गिफ्ट है। हमको पता चलेगा ये इतना अहम चीज़ है, हमको इसी तरह नहीं और थोड़ा मतलब के लिए नहीं, it's automatically it's happening, हमारा अंदर से आएगा वो।
ಅಂದರೆ ಈಗ ಪ್ರತಿಯೊಬ್ಬರು ಕೂಡ ನಾವು ಸ್ವಾರ್ಥಿಗಳಾಗಿ ಜೀವನ ಮಾಡ್ತಾಯಿದ್ದೀವಿ. ನಾನು ದುಡಿಯೋದು ನನಗೆ, ನನ್ನ ಹೆಂಡತಿ, ಮಕ್ಕಳು, ಇಡೀ ಒಂದು ಫ್ಯಾಮಿಲಿಗೋಸ್ಕರ, ನಮ್ಮ ಪ್ರೊಟೆಕ್ಷನ್ಗೋಸ್ಕರ ಸಂಪಾದನೆ ಮಾಡೋದು, ಅವ್ರಿಗೇನು ಬೇಕೋ ರಕ್ಷಣೆಗೆ. ಸೊ ಅದನ್ನು ಒಂದು ಸ್ವಾರ್ಥ ಜೀವನ ಇದು. ಇದನ್ನು ಬಿಟ್ಟು ಒಂದು ಮೆಡಿಟೇಷನಲ್ಲಿ ಕೂತ್ಕೊಂಡು ಪಕ್ಕ ಇದು ಒಂದು ಜ್ಞಾನೋದಯ ಆಯಿತು ಅಂದಾಗ ಸೊ ಅಲ್ಲಿ ನಮಗೆ ಅನುಭವಕ್ಕೆ ಬರ್ತದೆ. ಇವಾಗ ಪ್ರತಿಯೊಂದು ಒಂದು ವೆಹಿಕಲ್ಲು, ಒಂದು ಮೊಬೈಲು, ಇನ್ನೊಂದು ನಾವು ತುಂಬ ಕೇರ್ ತೊಗೋತೀವಿ. ಸಣ್ಣ ಪುಟ್ಟ ಏನೋ ಆಯಿತು ಅಂದಾಗ ನಮಗೆ ಜ್ಞಾನೋದಯ ಯಾವಾಗ ಆಯ್ತು ಆಗಬೇಕು ಅಂದರೆ, ಜ್ಞಾನೋದಯ ಆಯಿತು ಅಂದರೆ ಯಾರೋ ಒಬ್ಬರು ಸಾಕಿರೋ ಒಂದು ಮಗಳನ್ನು ನಮಗೆ ಕೊಟ್ಟು ಮದುವೆ ಮಾಡಿರ್ತಾರೆ. ಸೊ ಒಂದು 20 ವರ್ಷ 25 ವರ್ಷ ಸಾಕಿ ಕಲಿಸಿರೋ ಒಂದು ವಸ್ತು ಅಂತ ನಾವು ಅನ್ನಂಗಿಲ್ಲ, ಒಂದು ನಮಗೆ ಅಂತ ಅವರು ಮದುವೆ ಮಾಡಿಕೊಟ್ಟಾದಮೇಲೆ ಅವರನ್ನು ಇಷ್ಟು ಕೇರ್ ತೊಗೊತೀರಾ? ನಾವು ಒಂದು ಸಣ್ಣ ಪುಟ್ಟ ಏನಾದರೂ ವಿಚಾರದಲ್ಲಿ ಕೂಡ ನಾವು ಅವರನ್ನು ಬ್ಲೇಮ್ ಮಾಡಿಬಿಡ್ತೀವಿ. ಕೆಲವೊಂದು ಅವ್ರಿಗೆ ಎಷ್ಟು ನಾವು ರೆಸ್ಪೆಕ್ಟ್ ಕೊಡಬೇಕು ಅಷ್ಟು ಕೊಡ್ತಾ ಇಲ್ಲ. ಸೊ ಇದು ನಮ್ಮದು ಸ್ವಾರ್ಥ ಜೀವನ, ಬರೀ ನಮ್ಮದನ್ನಷ್ಟೇ ನೋಡ್ಕೊತೀವಿ. ನಿಸ್ವಾರ್ಥವಾಗಿ ಇಲ್ಲಿ ನಾವು ಇರಬೇಕು ಅಂದರೆ ಪ್ರತಿಯೊಂದು ವಸ್ತುಗಳಿಗೂ ಕೂಡ ನಾವು ಬೆಲೆ ಕೊಟ್ಟು ಗೌರವ ಕೊಟ್ಟು ಅದನ್ನು ನೋಡಿದಾಗ ನಾವು ಒಂದು ಪ್ರಪಂಚಕ್ಕೆ ತುಂಬಾ ಅವಶ್ಯಕತೆ ಇರೋ ವ್ಯಕ್ತಿತ್ವಗಳು ನಮ್ಮಲ್ಲಿ ಬೆಳವಣಿಗೆಗಳಾಗ್ತವೆ. ಆ ಥರದ್ದೊಂದು ಗುಣಗಳು ನಮ್ಮಲ್ಲಿ ಬರ್ತವೆ.
अगर मैं आपको स्वार्थ भाव से मिलने आएगा तो आपको पता चलेगा ना, फिर भगवान को पता नहीं चलेगा।
पता चलेगा गुरुजी। हम लोगों के पता चलेगा तो भगवान तो आराम से पता चलता है।
हमको ऐसा लग रहा है भगवान को कुछ समझ में नहीं आता है।
हाँ,
एक्चुअली भगवान को हमसे कितना गुना पावरफुल है।
पावरफुल है।
भगवान को हर चीज़ मालूम है।
हम्म
हम पहले निस्वार्थ होएगा तो भगवान का सामने का दरवाज़ा खोलेगा।
हम्म
ये एक्चुअली हमको मालूम ही नहीं।
हम्म
हम सोच रहे स्वार्थ भाव से मिलेगा तो भगवान मिलेगा, नहीं, ये सच बात है।
हम्म
इसलिए हमको कॉम्प्लिकेटेड मेमोरी निकालना बहुत इंपॉर्टेंट है।
हम्म
हम सीएम को नहीं तो एक एमएलए को मिलने के लिए जाएगा तो दाग वाला कपड़ा पहन के तो नहीं जाएगा ना, एकदम नीट एंड क्लीन, परफ्यूम मतलब कंघी करके एकदम स्टाइल पे।
नहीं जाएगा। ಹೌದು.
इसी तरह भगवान का सामने जाने का तो हमारा कॉम्प्लिकेटेड मेमोरी निकालने पड़ता है।
ಹ್ಮ್ ಹ್ಮ್ ಹ್ಮ್
जैसा हमारा कॉम्प्लिकेटेड मेमोरी निकालेगा फिर हमारा सूक्ष्म शरीर रेडी होगा।
ಹ್ಮ್
सूक्ष्म शरीर पहुंच से ही भगवान का सामने बिठा के हमको खाना देगा, बात करेगा, हमारा प्रश्न का परिहार भी हो जाएगा।
ಹ್ಮ್
किसी तरह कुचेलन कृष्ण भगवान का सामने जाते हुए कैसा हो, उसी तरह हम कुछ बोलने का ज़रूरत नहीं।
ಹ್ಮ್ हाँ हाँ,
कुचेल जाके कुछ मांगा है क्या?
नहीं मांगा।
कुछ नहीं मांगा, मगर उसका निस्वार्थ भाव था।
हम्म
वो निस्वार्थ भाव से गया, तभी भगवान इधर एक एक मुट्ठी निकालते वक्त उतना उसका घर पे मतलब ऐश्वर्य आ गया, संपत्ति एवरीथिंग आ गया।
ಭಗವಾನ್ ಸಂಪತ್ ಅಭಿವೃದ್ಧಿ.
इसी तरह हम भी निस्वार्थ भाव से भगवान को उधर पहुंचने की चाहिए। ये निस्वार्थ भाव बनाने के लिए हमको मालूम नहीं।
ಹ್ಮ್
So I am teaching how to become a निस्वार्थ। वो निस्वार्थ से आपका सूक्ष्म बॉडी एक्टिवेट होगा, you will reach in front of God.
ಅಂದರೆ ಕೃಷ್ಣ ಕುಚೇಲ ಅವ್ರದ್ದು ಒಂದು ಕತೆ, ಅದು ನಮಗೆ ಎಲ್ಲರಿಗೂ ಗೊತ್ತಿದೆ. ಅಂದರೆ ಸೊ ದೇವರು ಬಂದು ಯಾರನ್ನು ಬೇಕೋ ಅವರು ಹೋಗಿ ಭೇಟಿ ಆಗ್ಬೋದು, ಬಟ್ ಅಲ್ಲಿ ನಿಸ್ವಾರ್ಥ ಅನ್ನೋದು ತುಂಬ ಮುಖ್ಯ. ಅಂದರೆ ನಮ್ಮ ಒಂದು ನಮ್ಮ ದೇಹನ ನಾವು ಶುದ್ಧಿ ಮಾಡ್ಕೋಬೇಕು. ನಮ್ಮಲ್ಲಿರೋ ಒಂದು ಬೇರೆ ಬೇರೆ ಏನೋ ಒಂದು ಯೋಚನೆಗಳು, ಮೆಮೊರಿಗಳು ಏನೇನೋ ಇಟ್ಕೊಂಡು ತುಂಬ್ಕೊಂಡು ಆಸೆಗಳು ಇಟ್ಕೊಂಡಿರ್ತೀವಿ. ಫಸ್ಟ್ ಅವುಗಳನ್ನ ಆಚೆಗೆ ಹಾಕಿ ನಾವು ಶುದ್ಧಿ ಆಗಬೇಕು. ನಾವು ಶುದ್ಧಿ ಆದಾಗ ನಮ್ಮ ಸೂಕ್ಷ್ಮ ಶರೀರ ಬಂದು ತುಂಬ ಆಕ್ಟಿವ್ ಆಗಿ ದೇವ್ರ ಹತ್ರಕ್ಕೆ ತಲುಪುತ್ತೆ. ದೇವ್ರು ನಮ್ಮನ್ನು ನೋಡಿದಾಗ ಇಮ್ಮಿಡಿಯೇಟಾಗಿ ನಮ್ಗೇನು ಬೇಕು ಏನು ಬೇಡ ಅನ್ನೋದು ದೇವ್ರಿಗೆ ಗೊತ್ತಾಗುತ್ತೆ. ಅದನ್ನು ಕೊಟ್ಟಂತೂ ಕಳಿಸ್ತಾರೆ. ಇಲ್ಲಿ ಸಿಂಪಲಾಗಿ ಅವರು ಗುರುಗಳು ಏನು ಹೇಳಿದ್ರು, ಪ್ರತಿಯೊಬ್ಬರು ಒಂದು ನಮಗೆ ಈಗ ಯಾರೋ ಒಬ್ಬರನ್ನ ಹತ್ರ ನಾವು ಹೋಗ್ತೀವಿ ಅಂದರೆ ಸ್ವಾರ್ಥದಿಂದ ಹೋದಾಗ ಮನುಷ್ಯನೇ ಕಂಡಿಡಿದು ಬಿಡ್ತಾನೆ, ಇವನು ಏನೋ ಒಂದು ನಮಗೆ ತೊಂದರೆ ಕೊಡೋಕೆ ಬಂದವನೋ ಇಲ್ಲ ಏನೋ ಒಂದು ಸ್ವಾರ್ಥ ಇಟ್ಕೊಂಡು ಬಂದವನೇ ಅನ್ನೋದು ಕಂಡುಹಿಡಿತೀವಿ ನಾವೇನೇ ಮನುಷ್ಯರಾದವರು. ಬಟ್ ದೇವ್ರಿಗೆ ಅದು ಗೊತ್ತಾಗಲ್ವಾ ಅಂತ ದೇವರು ನಮಗಿಂತ ತುಂಬ ಎಷ್ಟೋ ಬುದ್ಧಿವಂತರು, ಅವ್ರಿಗೆ ಇಮ್ಮಿಡಿಯೇಟಾಗಿ ಅವನು ಬಂದಿರೋ ವ್ಯಕ್ತಿಗೆ ಏನು ಬೇಕು ಏನು ಬೇಡ ಸ್ವಾರ್ಥ ಇರೋದು ಕಾಣಿಸ್ಬಿಡುತ್ತೆ. ಇಲ್ಲಿ ಮುಖ್ಯವಾದ ವಿಚಾರ ಇಷ್ಟೇ, ಫಸ್ಟು ಸ್ವಾರ್ಥ ಬಿಟ್ಟು ನಿಸ್ವಾರ್ಥ ಅನ್ನೋದನ್ನು ನಮ್ಮಲ್ಲಿ ನಾವು ತುಂಬ್ಕೊಬೇಕು. ಅದು ಆಕ್ಟಿವೇಶನ್ ಆದ ಮೇಲೆ ಸೂಕ್ಷ್ಮ ಶರೀರ ಪಕ್ಕ ದೇವರನ್ನು ಭೇಟಿ ಆಗುತ್ತೆ. ದೇವರು ನಮಗಲ್ಲಿ ಏನು ಬೇಕು ಏನು ಬೇಡ ಎಲ್ಲವೂ ಅನುಕೂಲ ಮಾಡಿಕೊಡೋದು ದೇವ್ರ ಕರ್ತವ್ಯ, ಅದನ್ನು ಮಾಡಿಕೊಡ್ತಾರೆ.
स्वार्थ भाव से जाएगा तो हमको दरवाजा दिखाई नहीं देगा, फर्स्ट ऑफ ऑल।
ಹೌದು.
सेकंड, अगर हमने दरवाजा ढूंढ के निकाला, खटखट आएगा तो भी खोलेगा नहीं। निस्वार्थ भाव से जाएगा तो भगवान उठ के हमारा पास आएगा, हम जाने का जरूरत नहीं, हमारा सामने प्रकट हो रहे। वही तो औरत भी बताया था, उसको मालूम ही नहीं मेरा गुरु को उसने मिला है।
हाँ, हाँ, वो गुरु का मिला, नारायण गुरु का।
आप सोच लो, आप कितना लोगों को भी फोन करो, हर every individual will tell you, मैं पहले देखा था दो आंख, ये आंख किसका है?
आँख, हाँ,
मेरा आंख थ्रू उसको प्रपंच में जाने के लिए मौका मिलेगा। जब प्रपंच में जाएगा फिर मेरा गुरु को मिलेगा, फिर गुरु परंपरा then भगवान को दिखाई देगा। गुरु परंपरा ही through they can reach the God और गॉडेस।
So God.
अभी हम सोच लो, आप सूर्य लोग नहीं तो चंद्र लोग कहीं भी भगवान का सामने पहुंच गया, उधर हस्बैंड वाइफ झगड़ा नहीं कर रहे, लक्ष्मी देवी उसका पाँव पकड़ के, नहीं तो शिव भगवान उसका गोद में बैठ के, मतलब they are love each other, they are very lovable people है, they are role models है,
नहीं करता। रोल मॉडल्स।
हम भी उसी तरह जाएगा तो उनको पसंद है। मैं हस्बैंड से झगड़ा करके मैं अकेले भगवान को जाके मिलेगा, वाइफ अकेले झगड़ा करके जाएगा। ये पहले झगड़ा खत्म करो यार, तुम्हारा प्रॉब्लम तुम ही सॉर्ट आउट करना है, भगवान आके सॉर्ट आउट नहीं करेगा।
नहीं करता।
ये जिंदगी हम ही तो ढूंढ के निकाला ना। इसी तरह हमारा कॉम्प्लिकेटेड मेमोरी निकालने के लिए कुछ तो ऑप्शन चाहिए। ये ऑप्शन हमारा पास है। वो सूर्य भगवान हमारा जो मुद्रा पकड़ के उसी तरह बैठेगा तो क्लीन करके देगा। Then हमारा ये एक प्रॉब्लम खत्म हो गया। अभी हमारा शरीर का दोष है, अभी मन शुद्ध हो गया।
ओके।
शरीर दोष के लिए अलग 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 डिसीजेस है। वो डिसीज़ के लिए ये इम्यूनिटी के लिए ये मेडिसिन, ये इम्यूनिटी के लिए ये मेडिसिन, ऐसा 15 मतलब मेडिसिन है। इस सारा मेडिसिन का इम्यूनिटी जो कंटेंट है कहाँ से मिल रहा है? जड़ी बूटियों से मिलता है।
ಪ್ರಕೃತಿ.
ये जड़ी बूटियाँ कहाँ से आ रहे हैं? प्रपंच से तो आ रहे हैं।
ಪರಿಸರ.
उसको वो मेडिसिन कंटेंट कहाँ से मिल रहे हैं? Getting from the nature. अभी हम नेचर से लेने वाला ट्री को काट के हम खा रहे हैं, स्वार्थ। हमारा शरीर ठीक करने के लिए सबको मार पीट के खा रहे हैं।
ಸೊ
अभी हम क्या कर रहे हैं, हमारा बॉडी तैयार हो गया, एंटीना सेटअप हो गया, हम जाके मून मेडिटेशन के लिए बैठेगा, डायरेक्ट इम्यूनिटी हमारा बॉडी में आएगा। फिर यही मेडिसिन से जो मिल रहा है वही फल हमारा शरीर में मिलेगा ना।
ಪಕ್ಕ.
अभी मेडिसिन का ट्रांसपोर्टेशन का ये एक टाइमिंग है। रात को सोते वक्त ट्रीटमेंट चलने वाला है, रात को नींद में हमारा ट्रीटमेंट होगा।
ಓಕೆ,
उधर कभी कभी मेडिटेशन में चरक सुश्रुत गुरु लोग आके ऑपरेशन भी करता है।
ಸೂಪರ್.
ये हमारा इधर का छोटा मोटा हॉस्पिटल जैसा small type of operation नहीं, that is astral treatment बोलता है।
सो उसका बारे में नेक्स्ट हम लोग बात करेंगे।
हाँ, Definitely next episode.
So ತುಂಬ ಗುರುಗಳು ಹೇಳ್ತಾರೆ, ಅರ್ಥ ಆಗುತ್ತೆ ಕೆಲವ್ರಿಗೆ, ಯಾಕಂದರೆ ಹಿಂದಿ ತುಂಬ ಜನಕ್ಕೆ ಪರಿಚಯ ಇದೆ. ಕೆಲವರು ಕೆಲವೊಂದು ಅದರಲ್ಲಿ ಹೈಲೈಟ್ಸ್ ಅಷ್ಟೇ ನಾನು ಮಾತಾಡ್ತೀನಿ. ದೇವರುಗಳು ಕೂಡ ಇಲ್ಲಿ ತುಂಬ ಅನ್ಯೋನ್ಯವಾಗಿ ಜೀವನ ಮಾಡ್ತಿರ್ತಾರೆ, ಜಗಳ ಮಾಡ್ಕೊಂಡು ಜೀವನ ಮಾಡೋದಿಲ್ಲ. ಸೇಮ್ ಅದೇ ಥರ ಅವರು ರೋಲ್ ಮಾಡಲ್ಲಾಗಿ ನಮಗೆ ಇರಬೇಕು. ಅದೇ ರೀತಿ ನಾವು ಇಲ್ಲಿ ಗಂಡ ಹೆಂಡತಿ ಭೂಮಿಯಲ್ಲಿ ಇರೋರು ಅದೇ ರೀತಿಯಲ್ಲಿ ಅನ್ಯೋನ್ಯವಾಗಿ ಪ್ರೀತಿಯಿಂದ ಬದುಕಿದ್ರೆ ಅದನ್ನು ಇಷ್ಟಪಡ್ತಾರೆ ದೇವರು. ಇಲ್ಲಿ ಜಗಳ ಮಾಡಿದ್ರೆ ಅವರು ಇಷ್ಟಪಡಲ್ಲ. ಇದೊಂದು. ಅದಾದಮೇಲೆ ಮೆಡಿಟೇಷನ್ ಮಾಡಬೇಕಾದ್ರೆ ಸಾಕಷ್ಟು ಒಂದು ಕಾಯಿಲೆಗಳನ್ನ ನಾವು ವಾಸಿ ಮಾಡ್ಕೋಬೋದು. ಇದರೊಳಗಡೆ ಪ್ರಕೃತಿನಲ್ಲಿ ಪ್ರತಿಯೊಂದು ಒಂದು ಸಮಸ್ಯೆಗೆ, ಕಾಯಿಲೆಗೆ ಒಂದೊಂದು ಔಷಧಿನ ನಾವು ಎಲ್ಲಿಂದ ತೊಗೋತೀವಿ? ಪರಿಸರದಿಂದ ತೊಗೊತೀವಿ. ಸೊ ಅದೇ ಪರಿಸರ ಏನು ಗಿಡ ಮರ, ಕೆಲವೊಂದಷ್ಟು ಮೂಲಿಕೆಗಳು, ಇವುಗಳಲ್ಲಿ ಒಂದೊಂದು ಔಷಧಿಗಳಿದ್ದಾವೆ. ಅವುಗಳು ಮನುಷ್ಯನಿಗೆ ಬರೋ ಕೆಲವು ಕಾಯಿಲೆಗಳನ್ನ ಸರಿ ಮಾಡೋ ಶಕ್ತಿ ಅವುಗಳಿಗಿರ್ತವೆ. ಸೊ ಇವುಗಳನ್ನ ನಾವು ಹೋಗಿ ಡೈರೆಕ್ಟಾಗಿ ಅವುಗಳು ತೊಗೊಂಬಂದು ಸೇವನೆ ಮಾಡೋದು, ಇಲ್ಲ ಅದನ್ನು ಬಳಸ್ಕೊಂಡು ನಮ್ಮ ಕಾಯಿಲೆನ ವಾಸಿ ಮಾಡಿಕೊಂಡ್ರೆ ಇದು ಸ್ವಾರ್ಥ ಆಗುತ್ತೆ. ಸೊ ಅದು ಕೂಡ ತಪ್ಪು. ಅದಕ್ಕಿಂತ ಇನ್ನೊಂದು ಸ್ಟೆಪ್ ಮೇಲೆ ಹೋಗಿ ಮೆಡಿಟೇಷನ್, ಚಂದ್ರನ ಒಂದು ಮೆಡಿಟೇಷನ್ ಮಾಡಬೇಕಾದಾಗ ಚಂದ್ರ ಇಡೀ ಒಂದು ಯೂನಿವರ್ಸ್, ಈ ಪ್ರಪಂಚಕ್ಕೆ ಎಲ್ಲವಕ್ಕೂ ಕನೆಕ್ಟ್ ಇರೋದ್ರಿಂದ ಆ ಒಂದು ಟೈಮಲ್ಲಿ ನಮಗೆ ನಮ್ಮ ದೇಹದಲ್ಲಿ ಏನೆಲ್ಲ ಒಂದು ಸಮಸ್ಯೆಗಳಿದೆ, ಆ ಸಮಸ್ಯೆಗಳಿಗೆ ಯಾವ ರೀತಿ ಒಂದು ಔಷಧಿ ಬೇಕು ಅದು ಆ ಮೆಡಿಟೇಷನಲ್ಲಿ ನಮ್ಗೆ ಸಿಗುತ್ತೆ. ಸೊ ಅದು ನಮಗೆ ಆ ಅಂಶಗಳು ಸಿಕ್ಕಿದಾಗ ನಮ್ಮ ದೇಹ ಬಂದು ಆರೋಗ್ಯವಾಗುತ್ತೆ. ಕೆಲವೊಂದು ಸರಿ ನಿದ್ದೆ ಮಾಡಬೇಕಾದಾಗೂ ಕೂಡ ನಮ್ಮ ದೇಹಕ್ಕೆ ಬಂದು ಕೆಲವೊಂದಷ್ಟು ಸೂಕ್ಷ್ಮ ಶರೀರವಾದ್ದು ಪ್ರಪಂಚ ತುಂಬ ದೊಡ್ಡದು, ನಮಗೆ ಕಲ್ಪನೆಗೆ ಮೀರಿದ್ದು ಕೆಲವೊಂದಿಷ್ಟು ಇರ್ತವೆ. ಅವುಗಳಲ್ಲಿ ನಮ್ಮ ದೇಹಕ್ಕೆ ಏನು ಅವಶ್ಯಕತೆ ಇದೆ ಅದನ್ನು ಕೊಟ್ಟು ಹೋಗುವಂಥದ್ದು, ಅವುಗಳ ಬಗ್ಗೆ ಒಂದಷ್ಟು ಜಾಗೃತಿ ವಿಚಾರ ಐತೆ. ಸುಶ್ರುತ ಮಹಾರಾಜರ ಬಗ್ಗೆ, ಸುಶ್ರುತ ಒಬ್ಬರು ನಮ್ಮ ಒಂದು ಸನಾತನ ಧರ್ಮದ ಒಬ್ಬ ಅಂದರೆ ಅತ್ಯದ್ಭುತವಾದ್ದು ಒಂದು ಈ ನಮ್ಮ ಪ್ರಪಂಚಕ್ಕೆ ಸೈನ್ಸ್ ಬಗ್ಗೆ ಅನ್ನೋದಕ್ಕಿಂತ ಆರೋಗ್ಯದ ಬಗ್ಗೆ ಆಪ್ರೇಷನ್. ಸೊ ಇದನ್ನು ಫಸ್ಟ್ ತಿಳಿಸಿದವರೇ ಸುಶ್ರುತ ಮಹಾರಾಜರು ಅಂತ ಸೊ ನಮಗೆ ಗೊತ್ತಿರೋದು. ಅದ್ರ ಬಗ್ಗೆ ಗುರುಗಳು ಹೇಳಿದ್ರು. ಸೊ ನಾನು ಅದ್ರ ಬಗ್ಗೆ ನೆಕ್ಸ್ಟ್ ಮಾತಾಡ್ತೀನಿ. ಸೊ ಈ ಒಂದು ಪರಿಸರ ನಮ್ಮ ದೇಹನ ರಕ್ಷಣೆ ಮಾಡೋ ಶಕ್ತಿ ಇದೆ, ಇದನ್ನು ಬಳಸ್ಕೋಬೋದು. ಮೆಡಿಟೇಷನಲ್ಲಿ ಇದು ಎಲ್ಲರಿಗೂ ಸಾಧ್ಯ ಇದೆ. ಇದನ್ನು ಓಪನ್ ಮಾಡಿ ಹೇಳ್ತಾವ್ರೆ, ಸಾಕಷ್ಟು ಜನ ಬಳಸ್ಕೊತಾವ್ರೆ. ಸೊ ಇದನ್ನೇ ಗುರುಗಳು ತಿಳಿಸ್ತಾ ಬಂದಿರೋದು. ಸುಶ್ರುತ ಮಹಾರಾಜ್ उसका बारे में आप बता दिया। सो नेक्स्ट एपिसोड में कंप्लीट वो कैसे आएगा, कैसे ट्रीटमेंट करेगा, सो वो कैसे रहेगा, मतलब हम लोग कैसे कनेक्ट हो सकते हैं उसका साथ।
ओके।
तो ये इसका बारे में हम लोग बात करेंगे। एपिसोड मिस ಮಾಡಿದೆ ನೋಡಿ ನೆಕ್ಸ್ಟ್ ಎಪಿಸೋಡ್. ನಮಸ್ಕಾರ.